Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಈ ಸರ್ಕಾರ ರೊಕ್ಕ ಕೊಡಲಿಲ್ಲ ಅಂದ್ರೆ ನಾವು ಇಲ್ಲೇನೆ ಡಿ ಸಿ ಆಫೀಸಿನ ಮುಂದೆನೇ ವಿಷ ಕುಡಿದು ಸಾಯ್ತೀವಿ ಅಷ್ಟೇ.
ಅಯ್ಯಯ್ಯೋ ಅಯ್ಯಯ್ಯೋ, ಧಿಕ್ಕಾರ ಧಿಕ್ಕಾರ.
ಹದಿನೈದನೇ ದಿನಕ್ಕೆ ಕಾಲಿಟ್ಟ ಇನ್ಸೂರೆನ್ಸ್ ಕಂಪನಿಗಳ ವಂಚನೆಗೆ ಒಳಗಾದ ಸಂತ್ರಸ್ತರ ಅಹೋರಾತ್ರಿ ಪ್ರತಿಭಟನೆ. ವಿವಿಧ ಇನ್ಸೂರೆನ್ಸ್ ಕಂಪನಿಗಳಾದ ಪಿಎಸಿಎಲ್, ಸಮೃದ್ಧಿ ಜೀವನ, ಗುರುಟಿಕ್, ಅಗ್ರಿಗೋಲ್ಡ್ ಹಾಗೂ ಇನ್ನಿತರೆ ಇಪ್ಪತ್ತೆಂಟಕ್ಕೂ ಹೆಚ್ಚು ಕಂಪನಿಗಳಿಂದ ವಂಚನೆಗೊಳಗಾದ ಸಂತ್ರಸ್ತರು ತಮಗೆ ಅನ್ಯಾಯವೆಸಗಿದ ಇನ್ಸೂರೆನ್ಸ್ ಕಂಪನಿಗಳು ನಮಗೆಲ್ಲ ಮೋಸ ಮಾಡುತ್ತಿದ್ದು, ಇದರಿಂದ ನಮಗೆ ಜೀವ ಭಯ ಇದ್ದು, ನಮಗೆ ನ್ಯಾಯ ಸಿಗುವವರೆಗೂ ಧರಣಿ ಹಿಂಪಡೆಯುವುದಿಲ್ಲವೆಂದು ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಈ ವೇಳೆ ಗದಗ ಜಿಲ್ಲಾ ವಂಚನೆ ಸಂತ್ರಸ್ತರ ಕುಟುಂಬದ ಗದಗ ಜಿಲ್ಲಾಧ್ಯಕ್ಷ ಹೇಮಂತಗೌಡ ಮಾಲಿಪಾಟೀಲ ಮಾತನಾಡಿ,
ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ನಾವು ಇಲ್ಲಿ ಹೋರಾಟವನ್ನು ಪ್ರಾರ- ಪ್ರಾರಂಭ ಮಾಡಿರುತ್ತೇವೆ. ಕಳೆದ ಹತ್ತು ವರ್ಷದಿಂದ ಎಲ್ಲ ಕಂಪನಿಗಳು ಬಂದಾಗಿ ಬಂದಾದ ನಂತರ ಮರುಪಾವತಿ ವಿಚಾರದಲ್ಲಿ ಸರ್ಕಾರ ವಿಳಂಬನೆ ಅವಲಂಬಿಸಿದೆ. ಆದ ಕಾರಣ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ- ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರಾದ ಅಪ್ಪಸಾಬ್ ಬುಗಡಿ ಬುಗಡಿ ಅವರ ನೇತೃ ನೇತೃತ್ವದಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿರುತ್ತೇವೆ. ಇದು- ಇ- ಇ- ಇಲ್ಲಿವರೆಗೆ ಹದಿನೈದು ದಿವಸವಾಗಿದೆ. ಸರ್ಕಾರ ನಮ್ಮ ನಮ್ಮ ಕಡೆ ಗಮನ ಹರಿಸುತ್ತಿಲ್ಲ.
ಕಳೆದ ಹತ್ತು ವರ್ಷಗಳಿಂದ ಕಂಪನಿಗಳು ಬಂದಾಗಿವೆ. ಮರುಪಾವತಿ ವಿಚಾರದಲ್ಲಿ ಸರ್ಕಾರ ವಿಳಂಬ ನೀತಿ ಅನುಸರಿಸುತ್ತಿದೆ. ನಮ್ಮ ಅಹೋರಾತ್ರಿ ಹೋರಾಟವು ಕಳೆದ ಹದಿನೈದು ದಿನಗಳು ಕಳೆದರೂ ಸರ್ಕಾರ ಹಾಗೂ ಯಾವುದೇ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮತ್ತೋರ್ವ ಸಂತ್ರಸ್ತ ಸಂಘದ ಅಧ್ಯಕ್ಷರುಗಳಾದ ಜಯಪ್ರಕಾಶ್ ಗದಗ್ ಹಾಗೂ ವೀರಣ್ಣ ಚಾಕಲಬ್ಬಿ ಮಾತನಾಡಿ, ಸುಮಾರು ಇಪ್ಪತ್ತೆಂಟು ಕಂಪನಿಗಳು ಸಂತ್ರಸ್ತರ ಹಣವನ್ನ ನುಂಗಿ ಹಾಕಿದ್ದು, ಸರ್ಕಾರ ಕಂಪನಿಗಳಿಂದ ಮರುಪಾವತಿಸಿಕೊಂಡರೂ ಸಂತ್ರಸ್ತರಿಗೆ ಕೊಡದೇ ಇರುವುದರಿಂದ ನಮ್ಮ ಈ ಪ್ರತಿಭಟನೆಯ ಮುಖ್ಯಸ್ಥ ಹಾಗೂ ಏಜೆಂಟ್ ಓರ್ವ ಸದಸ್ಯ ವಿಷ ಸೇವಿಸಿದ್ದು ಜಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಕೂಡಲೇ ಸರ್ಕಾರ ಸಂತ್ರಸ್ತರ ಹಣವನ್ನ ಮರುಪಾವತಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ನಮಗೆಲ್ಲ ನಮ್ಮ ಮನೆಗೆ ಹಿಂತಿರುಗಿ ಹೋಗಬೇಕೆಂದರೆ ನಮಗೆ ಭಯ ಉಂಟಾಗಿದೆ. ನಮಗೆ ಮೋಸ ಮಾಡಿದವರು ನಮಗೆ ಹಣ ನೀಡುವವರೆಗೂ ನಾವು ಇಲ್ಲಿಂದ ಹೋಗುವುದಿಲ್ಲ. ನಮಗೆ ಅನ್ಯಾಯವಾದರೆ ಇಲ್ಲಿಯೇ ವಿಷ ಕುಡಿಯಲು ಹಿಂಜರಿಯುವುದಿಲ್ಲ ಎಂದು ಧರಣಿ ನಿರತ ಮಹಿಳಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಕರ್ಜಿಗಿ, ವೀರಪ್ಪ ವನಹಳ್ಳಿ, ಗಂಗಾಧರ್ ಅಳವಂಡಿ, ಗೂಳಪ್ಪ ನರೇಗಲ್, ಉಮೇಶ್ ಕಪ್ಪತನವರ್, ಕಲಾವತಿ ನಾವಿ ಮತ್ತು ಪುಷ್ಪಾ ಖೋಕಲೆ, ಮಂಜು ಅರೆಪಲ್ಲೆ, ಮಾನಪ್ಪ ಪತ್ತಾರ್ ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ಸರ್ಕಾರ ಹತ್ತೊಂಬತ್ತು ನೂರ ಐವತ್ತಾರನೇ ಇಸ್ವಿಯ ಕಾನೂನು ಅನ್ವಯವಾಗಿ ಎಲ್ಲ ಪ್ರೈವೇಟ್ ಕಂಪ್ನಿಗಳಿಗೆ ಪರ್ಮಿಷನ್ ಕೊಟ್ಟು ಇಡೀ ಭಾರತ ದೇಶ ತುಂಬೆಲ್ಲ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಕಂಪನಿಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಕೊಡ್ತು. ಅಲ್ಲಿಂದ ಇಲ್ಲಿವರೆಗೆ ಪಿ ಎಸ್ ಎಲ್, ಗರಿಮಾ, ಸಮೃದ್ಧಿ ಜೀವನ, ಸಾಯಿ ಪ್ರಸಾದ್ ಹಾಗೂ ಗುರುಟೇಕು, ಸ್ನೇಹಜೀವಿ, ಇನ್ನೂ ಸಾಕಷ್ಟು ಕಂಪನಿಗಳು ಪರ್ಮಿಷನ್ ತಗೊಂಡು ಒಂದರಿಂದ ಒಂದು ದಿನಕ್ಕೆ ದಿನಕ್ಕೆ ಬೆಳೀತಾ ಬೆಳೀತಾ ಹೋದ್ವು. ಇದೇ ರೀತಿಯಾಗಿ ಸುಮಾರು ಎರಡು ಸಾವಿರ ಹದಿನಾಲ್ಕಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಕಾನೂನಿನ ಅನ್ವಯವಾಗಿ ಸರ್ಕಾರ ಏಕಾಏಕಿ ಸ್ಥಗಿತಗೊಳಿಸ್ತು. ಇಲ್ಲಿ ಹಣ ಕಟ್ಟಿದಂತ ವ್ಯಕ್ತಿಗಳು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ದಿನನಿತ್ಯ ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಕಟ್ಟಿರ್ತಾರೆ ಹೊರತು ಯಾರು ಶ್ರೀಮಂತ ವ್ಯಕ್ತಿಗಳಿಗೆ ಕಟ್ಟಿಲ್ಲ. ಈ ಕೆಲಸ ಮಾಡಿದವರು ನಿರುದ್ಯೋಗ ವ್ಯಕ್ತಿಗಳು. ಏನೋ ಒಂದು ಜೀವನ ಸಾಗಿಸ್ಲಿಕ್ಕೆ ಒಂದ್ ರೂಪಾಯಿ ಎರಡು ರೂಪಾಯಿ ಕಮಿಷನ್ ಆಸೆಗೆ ಇವತ್ತು ನಿರುದ್ಯೋಗ ವ್ಯಕ್ತಿಗಳು, ಮಹಿಳೆಯರು ಹಾಗೂ ಯುವಕರು ಕೂಡ ಕೆಲಸ ಮಾಡಿದ್ದಾರೆ. ಸರ್ಕಾರ ಇದನ್ನೆಲ್ಲ ಪರ್ಮಿಷನ್ ಕೊಟ್ಟು ಇದೆಲ್ಲ ಕೆಲಸ ಮಾಡಿದ್ರು ಕೂಡ ಇಲ್ಲಿವರೆಗೆ ಎರಡ್ ಸಾವಿರ ಹದಿನಾಲ್ಕಕ್ಕೆ ಏನ್ ಕಂಪನಿ ಬಂದಾತು, ಅಲ್ಲಿಂದ ಇಲ್ಲಿವರೆಗೆ ಒಂದ್ ರೂಪಾಯಿ ಗ್ರಾಹಕರಿಗೆ ವಾಪಸ್ಸು ಸರ್ಕಾರ ಕೊಟ್ಟಿಲ್ಲ. ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದು ಸರ್ಕಾರ ಬಂದ್ ಮಾಡೈತಿ. ಯಾವ ಕಂಪನಿಗಳು ಲಾಸ್ ಅಂತ ಆಗಿಲ್ಲ, ಓಡೋಗಿಲ್ಲ. ಸರ್ಕಾರ ಆಧೀನದಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿಗಳು ಮುಟ್ಗೋಲು ಹಾಕೊಂಡು ಅವರ ಅಕೌಂಟ್ಗಳ ಸೀಸ್ ಮಾಡ್ಕೊಂಡು ಕೂತಿದ್ದಾರೆ. ಇವತ್ತು ಇಲ್ಲಿವರೆಗೂ ಗ್ರಾಹಕರಿಗೆ ಒಂದ್ ರೂಪಾಯಿ ಕೂಡ ಇನ್ನೂ ಬಂದಿಲ್ಲ. ಈಗ ನಾವು ತೆಗಿಬಿಟ್ಟು ಜಮಾಕರ್ತ ಪರಿವಾರ ಸಂಘಟನೆ ಅಂತ ಹೇಳಿ ಇಡೀ ಭಾರತ ದೇಶ ತುಂಬಾ ಇದು ನ್ಯಾಷನಲೈಸ್ ಐತಿ. ಈ ಸಂಘಟನೆಯನ್ನು ಹುಟ್ಟಾಕಿದಂತ ವ್ಯಕ್ತಿ ಮದನ್ ಲಾಲ್ ಆಜಾದ್ ಅಂತ ಹೇಳಿ ಇದ್ರ ಕರ್ನಾಟಕ ರಾಜ್ಯ ರಾಜ್ಯಾಧ್ಯಕ್ಷ ಅಂತ ಅಪ್ಪ ಸಾಹೇಬ್ ಅಂತ ಅವ್ರು ನಮ್ಮ ಕರ್ನಾಟಕ ತಂದು ಕೊಟ್ಟರು. ಈ ಒಂದು ಬರ್ಡ್ಸ್ ಆಕ್ಟ್ ಕಾನೂನು ಅನ್ವಯವಾಗಿ ಹತ್ತೊಂಬತ್ ನೂರ ಎರಡ್ ಸಾವಿರ ಹತ್ತೊಂಬತ್ತನೇ ಇಸ್ವಿಯ ಒಂದು ಕಾನೂನು ಅನ್ವಯವಾಗಿ ಬರ್ಡ್ಸ್ ಆಕ್ಟ್ ಅಂತ ಒಂದು ಜಾರಿಗೆ ತಂತು ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ಏನ್ ಜಾರಿಗೆ ತಂತು ಆ ಕಾನೂನಿನ ಅನ್ವಯ ಕೆಲಸ ಮಾಡ್ಲಿಲ್ಲ. ಆ ಒಂದು ಕುರಿತು ನಾವು ಎರಡು ವರ್ಷಗಳ ಕಾಲ ನಿರಂತರವಾಗಿ ಪ್ರತಿಯೊಂದು ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡ್ತಾ ಬಂದೇವಿ. ಯಾವುದಕ್ಕೂ ಒಂದು ಪ್ರತ್ಯುತ್ತರ ಸಿಕ್ಕಿಲ್ಲ. ಈಗ ಜನರು ಎಷ್ಟೋ ಜನ ಇವತ್ತು ಗ್ರಾಹಕರು ಏಜೆ ತೀರ್ಕೊ ಏಜೆಂಟರು ಮರಣವನ್ನಪ್ಪಿದ್ದಾರೆ ಹಾಗೂ ವಿಷ ತಗೊಂಡಿದ್ದಾರೆ. ಈಗಾಗಲೇ ಒಂದು ಅಗ್ರಿಗೋಲ್ಡ್ ಕಂಪನಿಯ ವ್ಯಕ್ತಿ ಒಬ್ಬ ಲೀಡರ್ ಎರಡು ದಿವಸದಿಂದ ಸಾವನ್ನ ಮತ್ತು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ವಿಷ ತಗೊಂಡು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾನೆ. ಇವತ್ತು ಆ ವ್ಯಕ್ತಿ ಇವತ್ತು ಯಾವ ಅಧಿಕಾರಿಗಳಾಗ್ಲಿ ಯಾವ ರಾಜಕಾರಣಿ ವ್ಯಕ್ತಿಗಳು ಇವತ್ತು ಅವ್ರಿಗೆ ಸಂಪರ್ಕ ಮಾಡಿಲ್ಲ. ಹೀಗೆ ದಿನದಿಂದ ದಿನಕ್ಕೆ ಸುಮಾರು ಲಕ್ಷಾಂತರ ಜನ ಸತ್ತಿದ್ದಾರೆ ಇಲ್ಲಿವರೆಗೆ. ಇಂಥ ಬದುಕಾದರೆ ಜನರ ಜೀವನ ಮುಂದೆ ಗತಿ ಏನು? ಸರ್ಕಾರ ಇಲ್ಲಿವರೆಗೆ ಕಣ್ ತೆಗೆದು ನೋಡ್ಲಿ ಅಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಹಿಡಿದು ಇಲ್ಲಿವರೆಗೆ ಹದಿನೈದು ದಿವಸಗಳ ನಿರಂತರವಾಗಿ ಹಗಲು ರಾತ್ರಿ ಕೂಡ ಸತ್ಯಾಗ್ರಹ ನಡೀತಾ ಇದೆ. ಮಹಿಳೆಯರು ಮಕ್ಕಳು ಬಿಟ್ಟು ಮನೆ ಬಿಟ್ಟು ಇಲ್ಲಿ ಗಂಡರನ್ನು ಬಿಟ್ಟು ವಯೋವೃದ್ಧರು ಇರ್ತಕ್ಕಂಥ ಮನೆಯವ್ರನ್ನ ಬಿಟ್ಟು ಎಲ್ಲ ಬಂದು ಇಲ್ಲಿ ಕುತ್ಕೊಂಡು ಸೇವಾ ಮಾಡಕತ್ತಾರ. ಜನರು ಒಂದು ಹೋರಾಟ ಮಾಡಕತ್ತಾರ. ಜನರು ದುಡ್ಡು ಕೊಡಿಸ್ಬೇಕು, ಬಡ ದುಡ್ಡು ಕೊಡಿಸ್ಬೇಕು. ಬಡವ್ರ ದುಡ್ಡಲ್ಲಿ ಇವತ್ತು ನಾವು ಜನರಿಗೆ ಒಂದು ಅನ್ಯಾಯ ಆಗೈತಿ, ಅನ್ಯಾಯ ಕೊಡ್ಬೇಕಂತೇಳಿ ಎಲ್ಲರೂ ತೀರ್ಮಾನ ತಗೊಂಡು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಬೇಗನೆ ದುಡ್ಡು ತಂದು ಕೊಡುವಂತ ವ್ಯವಸ್ಥೆ ಮಾಡ್ಬೇಕು.
ಹಣನ ಭಾಳ ದುಡ್ಡು ಕಟ್ಟಿಸ್ಕೊಂಡಿನಿ ಸರ್. ಆದ್ರ ಮನೆಯಲ್ಲಿ ನಮಗ ನೆಮ್ಮದಿ ಇಲ್ಲ. ಜನ ನಮಗ್ ಮನೆಯಲ್ಲಿ ನೆಮ್ಮದಿಯಾಗಿ ಇರೋಕ್ ಬಿಡ್ತಾ ಇಲ್ಲ. ನಾವ್ ಇಲ್ಲಿ ಇರೋದ್ರಿಂದ ನಾವ್ ನೆಮ್ಮದಿಯಾಗಿದ್ದೀವಿ ಹೊರತಾಗಿ ನಮ್ ಮನಿಗ್ ಹೋಗಕ್ ಇಷ್ಟ ಇಲ್ಲ. ಮನಿಗ್ ಹೋದ್ರ ನಮ್ಗ್ ಟೆನ್ಷನ್ ಕೊಡ್ತಾರ ಜನ. ಬಾಗ್ಲ ಹಾಕೊಂಡು ಕಿಲಿ ಹಾಕೊಂಡು ಕಿಲಿ ತಗೊಂಡ್ ಹೋಗ್ಬಿಡ್ತಾರ ನಮ್ಮನ್ನ ಒಳಗ್ ಹಾಕಿ. ಆ ಉದ್ದೇಶಕ್ಕೆ ನಮಗ್ ಮನಿಗ್ ಹೋಗಕ್ ನಾವು ಸರ್ಕಾರ ನಮಗ್ ರೊಕ್ಕ ಕೊಡಮಟ ಈ ಜಾಗ ಬಿಟ್ಟು ಕದಲಲ್ಲ ಅಂತ ನಾವ್ ಕುಂತ್ಬಿಟ್ಟಿವಿ. ಹಗಲು ರಾತ್ರಿ ಬಿಡ್ತೀವಿ ಏನ್ರ ತಗೊಂಡು.
ಹಾ, ಈಗ ಅದು ಒಂದು ಉಳಿದಿರೋದಷ್ಟೇ. ಈ ಸರ್ಕಾರ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾವ್ ಇಲ್ಲೇನೆ ಡಿ ಸಿ ಆಫೀಸಿನ ಮುಂದೆನೆ ವಿಷ ಕುಡಿದು ಸಾಯ್ತೀವಿ ಅಷ್ಟೇ. ಬಡವ್ರ ದುಡ್ಡು ಕೊಡ್ಬೇಕು, ನಮ್ಮನ್ ಪ್ರಾಣ ಉಳಿಸ್ಬೇಕು ಅಷ್ಟೇ ಸರ್ಕಾರ. ಬರ್ಡ್ಸ್ ಆಕ್ಟ್ ಕಾನೂನು ಜಾರಿಗೆ ತಂದ್ರು ಕೂಡ ಸರ್ಕಾರ ಜಾರಿಗೆ ತರ್ತಾ ಇಲ್ಲ, ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ. ನಮ್ಮ ದುಡ್ಡು ತಗೊಂಡವ್ರು ನಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಏನ್ ಅವ್ರ ಅಪ್ಪನ ಮನೆ ದುಡ್ಡು ನಮಗ್ ಕೊಡಾಕುಂತಿಲ್ಲ ಅವ್ರು. ನಮ್ಮ ದುಡ್ಡು ನಮ್ಗ್ ಕೊಡವಲ್ರಲ್ರಿ ಅವ್ರು. ತಗೊಂಡು ಏನ್ ಮಾಡ್ತಾರ ತಗೊಂಡಲ್ಲೇ ಅಂತ. ಹಾ, ಕಾನೂನು ಜಾರಿಗೆ ಬರ್ಬೇಕು, ನಮ್ಮ ದುಡ್ಡು ನಮಗ್ ವಾಪಸ್ ಬರ್ಬೇಕು ಸರ್.
ಈ ಕಂಪನಿಗಳು ಅಂದರೆ ಸಮೃದ್ಧಿ ಇರ್ಬೋದು, ಪಿ ಎಸ್ ಎಲ್ ಇರ್ಬೋದು, ಗರಿಮಾ ಇರ್ಬೋದು, ಎಲ್ಲ ಇಪ್ಪತ್ತೆಂಟು ಕಂಪನಿಗಳು, ಗುರುಟಿಕ್ ಇರ್ಬೋದು, ಸಾಕಷ್ಟು ಕಂಪನಿಗಳು ಎರಡು ಸಾವಿರದ ಹದಿನೈದರಿಂದ ತಮ್ಮ ಬಾಗಿಲವನ್ನು ಹಾಕಿರ್ತಾರೆ. ಅವಾಗಲಿಂದ ಯಾವುದೇ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಹೀಗಾಗಿ ಬರ್ಡ್ಸ್ ಆ್ಯಕ್ಟ್ ಅಂತಂದು ಒಂದು ಕಾಯ್ದೆಯನ್ನು ಅದರಲ್ಲಿ ಅಳವಡಿಸಿದ್ರು. ಆ ನಂತರ ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮದನ್ ಲಾಲ್ ಆಜಾದ್ ಸರ್ ಅವರು ಅದರ ಬಗ್ಗೆ ಈಗ ಒಂದು ಎರಡು ವರ್ಷದವರೆಗೂ ನಿರಂತರವಾಗಿ ಹೋರಾಟ ನಡೆಸಿದ್ದಾರೆ. ನಾವು ಸಹಿತ ಎಲ್ಲ ಕರ್ನಾಟಕ ಜಿಲ್ಲೆಯಲ್ಲಿ ಅನಿರ್ದಿಷ್ಟವಾದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ತಗಿ ಪೀಡಿತ ಪರಿವಾರ ಸಂಘಟನೆಯಿಂದ ಇಲ್ಲಿವರೆಗೆ ಇದು ಹದಿನೈದನೇ ದಿವಸ. ಯಾವ ರಾಜಕಾರಣಿಗಳು, ಯಾವ ಪ್ರತಿನಿಧಿಗಳು ಯಾರಿಗೂ ಏನೋ ಒಂದು ಇಲ್ಲಿವರೆಗೂ ಒಂದು ವಿಷಯವನ್ನ ಕೇಳಲಿಕ್ಕೆ ಬರ್ತಾ ಇಲ್ಲ. ನಾವು ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಜಗವನ್ನ ಕದಲುವುದಿಲ್ಲ. ಹಿಂಗೆ ನಿರಂತರವಾಗಿ ನಮ್ಮ ಬೇಡಿಕೆ ಕೊಡುವವರೆಗೂ ನಿರಂತರವಾಗಿ ನಮ್ಮ ಹೋರಾಟವನ್ನ ಮುಂದುವರಿಸುತ್ತೇವೆ ಅನ್ನೋದು.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದೊಡ್ಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ nine three eight zero four three nine six eight seven eight zero five zero six zero six one six seven.